ಭಾರತದ ಮತ್ತು ಅಂದರೆ ವಿದೇಶಕ್ಕೂ ಇರೋ ಅಗ್ರಿಕಲ್ಚರ್ ಡಿಫ್ರೆನ್ಸ್ ಏನು? ನಾವು ಏನಕ್ಕೆ ವ್ಯವಸಾಯದಲ್ಲಿ ಅಂದರೆ ಇನ್ನು ಯಾವ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ತಿದ್ದೀವಿ ಅಥವಾ ಬೇರೆ ದೇಶ ಅಮೇರಿಕಾ ಆಗಿರ್ಬೋದು, ಬೇರೆ ದೇಶ ಚೀನಾ ಆಗಿರ್ಬೋದು, ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಸೊ ಎರಡಕ್ಕೂ ಇರೋ ವ್ಯತ್ಯಾಸ ಏನು ಅಂದರೆ ನಮ್ಮ ದೇಶ ಭಾರತಕ್ಕೂ ಮತ್ತು ಬೇರೆ ದೇಶಕ್ಕೂ ಇರೋ ವ್ಯತ್ಯಾಸ ಏನು ಅಂದರೆ, ಭಾರತದಲ್ಲಿ ಕೃಷಿ ನಿಯಂತ್ರಣ ಯಾವ ಥರ ಇರುತ್ತೆ? ಭಾರತೀಯ ಕೃಷಿ ಹೆಚ್ಚಿನ ಮಟ್ಟದಲ್ಲಿ ಮಾನವ ಶ್ರಮವನ್ನು ಅವಲಂಬಿಸಿದೆ ಒಂದು. ಸೊ ಭಾರತ ಏನು ಮಾಡುತ್ತೆ ಯಾವಾಗಲೂ ಅಂದರೆ ಹ್ಯೂಮನ್ ರಿಸೋರ್ಸ್ನ ಯೂಸ್ ಮಾಡಿಕೊಂಡು ಒಂದು ಕೃಷಿನ ಮಾಡುತ್ತೆ. ಇದು ಸಣ್ಣ ಮತ್ತು ಮಧ್ಯಮ ಗಾತ್ರದ ಜಮೀನಿನಲ್ಲಿ ನಿರ್ವಹಿಸೋದು. ಎಲ್ಲ ಪೀಸ್ ಲೈಕ್ ಅಂದರೆ ಚಿಕ್ಕ ಚಿಕ್ಕ ಪೀಸ್ಗಳಿರುತ್ತೆ. ಅಂದರೆ ಭೂಮಿಯ ಗಾತ್ರ ಅಂದರೆ ಜಮೀನಿನ ಗಾತ್ರದಲ್ಲಿ ತುಂಬ ಸಣ್ಣ ಇರುತ್ತೆ. ಹವಾಮಾನ ಮತ್ತು ಭೂಮಿಯ ವೈವಿಧ್ಯತೆ ಅಲ್ಲಿ ಏನು ಇಲ್ಲಿ ಏನು ಹೇಗಿರುತ್ತೆ? ಭಾರೀ ಮಳೆ, ಕೆಲವೊಂದು ಸಲ ಮಳೆನೇ ಬರೋದಿಲ್ಲ, ಕೆಲವೊಂದು ಸಲ ಭಾರೀ ಮಳೆ, ಬಿಸಿಲು, ಮುಂಗಾರು ಅವಲಂಬಿತವಾಗಿದೆ ಭಾರತೀಯ ಕೃಷಿ. ವಿವಿಧ ಬೆಳೆಗಳಿಗಾಗಿ ನಾ ಸಾಮಾನ್ಯವಾಗಿದೆ, ಆದರೆ ಅವುಗಳ ಹವಾಮಾನಕ್ಕೆ ಪ್ರಭಾವಕ್ಕೆ ಹವಾಮಾನದ ಪ್ರಭಾವಕ್ಕೂ ಕೂಡ ಒಳಗಾಗುತ್ತೆ. ಸೊ ಇನ್ನೊಂದು ಏನು, ಸಾಂಪ್ರದಾಯಿಕ ವಿಧಾನಗಳು. ಹಲವಾರು ರೈತರು ಪಾರಂಪರಿಕ ಕೃಷಿ ವಿಧಾನಗಳನ್ನು ಅನುಸರಿಸಿದ್ದಾರೆ ಮತ್ತು ರಾಸಾಯನಿಕ ಮತ್ತು ಕೀಟನಾಶಕಗಳನ್ನು ಹೆಚ್ಚಾಗಿ ಬಳಸ್ತಿದ್ದಾರೆ. ಇದು ಒಂದು ಕೂಡ ಕೃಷಿ ಭಾರತೀಯ ಕೃಷಿಗೆ ಇದಾಗಿದೆ. ಮತ್ತು ಹೊಂದಾಣಿಕೆ, ಹಣ್ಣು ತರಕಾರಿ ಬೆಳೆಸುವಿಕೆ ದೇಹದ ಪೂರೈಕೆ ಪ್ರಬಲವಾಗಿದೆ. ಜಮೀನಿನಲ್ಲಿ ಸಂಪತ್ ಜಮೀನಿನ ಸಂಪತ್ತಿನ ಕಡಿಮೆ ಬಳಕೆಯ ಜೊತೆಗೆ ಬೆಳೆ ಹಾನಿಯು ಸಾಮಾನ್ಯವಾಗಿದೆ ಭಾರತದಲ್ಲಿ. ವಿದೇಶದಲ್ಲಿ ಹೇಗಿದೆ? ಮತ್ತು ಭಾರತದಲ್ಲಿ ಸಾಲದ ಸಾಲದ ಮೇಲೆ ಅವಲಂಬತೆ ಅವಲಂಬನೆಯಾಗಿದೆ. ಮತ್ತು ವಿದೇಶದಲ್ಲಿ ಹೇಗಿದೆ? ನಿಯಂತ್ರಣ, ಹೆಚ್ಚು ತಾಂತ್ರಿಕ ಸಾಧನಗಳನ್ನು ಬಳಸಲಾಗುತ್ತದೆ. ಹಾರ್ವೆಸ್ಟರ್ ಆಗಿರ್ಬೋದು, ಡ್ರೋನ್ ಆಗಿರ್ಬೋದು, ಈ ಥರ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದ ಭೂಮಿಯಲ್ಲಿ ಅಂದರೆ ದೊಡ್ಡದಾದ ಪ್ರಮಾಣದ ಭೂಮಿ ಇರುತ್ತೆ. ಮತ್ತು ಹವಾಮಾನದ ಮೇಲೆ ಅವಲಂಬನೆ ತುಂಬ ಕಡಿಮೆ ಇರುತ್ತೆ. ಮತ್ತು ಜೈವಿಕ ಉಳಿತಾಯ, ಹವಾಮಾನ ನಿಯಂತ್ರಣೆ ನಿಯಂತ್ರಣ ಬೇಸಾಯ ವಿಧಾನಗಳು ಅಂದರೆ ವಿದೇಶಗಳು ಅನುಸರಿಸುತ್ತವೆ. ಆಧುನಿಕ ವಿಧಾನಗಳು, ಜೈವಿಕ ರಾಸಾಯನಿಕಗಳು, ಹೊಸ ತಂತ್ರಜ್ಞಾನಗಳನ್ನು ಬಳಸುತ್ತಾರೆ. ಮತ್ತು ಹೆಚ್ಚಿನ ಉತ್ಪಾದನೆ, ಕಡಿಮೆ ಹಾನಿ ಅಲ್ಲೆಲ್ಲ ಅಂದರೆ ಫಾರಿನ್ ಅಗ್ರಿಕಲ್ಚರಲ್ಲಿ. ಆರ್ಥಿಕತೆ ಏಕಕಾಲೀನ ಏಕಕಾಲೀನ ಹೆಚ್ಚಿನ ಲಾಭದಾಯಕವಾಗಿರುತ್ತೆ ಫಾರಿನ್ದು ಅಂದರೆ ವಿದೇಶ ಕೃಷಿ. ಭಾರತದಲ್ಲಿ ಏನಾಗಿರುತ್ತೆ? ಮಾಲೀಕತ್ವ ಮತ್ತು ಮತ್ತು ಮಾಲಿನ್ಯ ಇದು ಕೂಡ ತುಂಬ ಹೆಚ್ಚಾಗಿರುತ್ತೆ. ಬಹುತೇಕ ರೈತರು ಸಣ್ಣ ಜಮೀನಿನ ಮಾಲೀಕರಾಗಿರ್ತಾರೆ. ಇದು ಒಂದು ಭಾರತದ ಒಂದು ಕೃಷಿ ಒಂದು ಸಮಸ್ಯೆ ಆಗಿದೆ. ಮತ್ತು ಬೆಳೆ ಹಾನಿ ಮತ್ತು ವಿಮೆ, ಹವಾಮಾನ ಬದಲಾವಣೆ, ತೀವ್ರ ಮಳೆ, ಸೊ ಇದು ಕೂಡ ಭಾರತಕ್ಕೆ, ಮತ್ತು ಕೀಟಗಳು, ಈ ಥರ ಹಾನಿಕ ಹಾನಿಕಾರಕ ಪರಿಸ್ಥಿತಿಗಳು ಕೂಡ ಭಾರತದಲ್ಲಿ ಬರುತ್ತೆ. ವಿದೇಶದಲ್ಲಿ ಆಗಲ್ಲ. ಮಾಲೀಕತ್ವ ಮತ್ತು ಸಮಗ್ರತೆ, ಹೆಚ್ಚಿನ ಭಾಗದಲ್ಲಿ ಭೂಮಿ ಬಹುತೇಕ ಅಂಕಿತಾಯಕವಾಗಿದೆ. ಮತ್ತು ದೊಡ್ಡ ಮಟ್ಟದ ಕೈಗಾರಿಕಾ ಕೃಷಿ ಸಂಸ್ಥೆಗಳ ಆಧಿಪತ್ಯ, ದೊಡ್ಡ ದೊಡ್ಡ ಸಂಸ್ಥೆಗಳು ಕೂಡ ಇದೆ. ಮತ್ತು ಜಲ ಸಂಪತ್ತು ಮತ್ತು ನಿರ್ವಹಣೆ ಹೇಗಿದೆ? ಅತಿ ದೊಡ್ಡ ನೀರಾವರಿ ವ್ಯವಸ್ಥೆಗಳಾಗಿರ್ಬೋದು, ಡ್ಯಾಮ್ಗಳಾಗಿರ್ಬೋದು, ಪೈಪ್ಲೈನ್ ಆಗಿರ್ಬೋದು, ಮತ್ತು ನೀರಾವರಿ ವಿಧಾನಗಳು ಕೂಡ ತುಂಬ ತುಂಬ ಚೆನ್ನಾಗಿ ಫಾರಿನಲ್ಲಿ ಇದೆ. ಮತ್ತು ನದಿ ನೀರು ಮತ್ತು ಭೂಗತ ಜಲ ಸಂಪತ್ತು ಜೊತೆಗೆ ಮಳೆ ನೀರಿನ ಸಂಗ್ರಹಣೆ ಕೂಡ ಬ ವಿದೇಶದಲ್ಲಿ ಹೆಚ್ಚಾಗಿರುತ್ತೆ.
ಮತ್ತು ಆರ್ಥಿಕ ಬಂಡವಾಳ ಮತ್ತು ಬೆಂಬಲ. ಸೊ ಒಳ್ಳೆಯ ಬೆಲೆ ಸಿಗುತ್ತೆ ನಿಮಗೆ ಮಾರುಕಟ್ಟೆಯಲ್ಲಿ, ಮತ್ತು ಪೂರೈಸಿದ ಬಂಡವಾಳಕ್ಕೆ ಹೂಡಿಕೆಯೂ ಕೂಡ ಹಾಗೆ ಇರುತ್ತೆ. ಮತ್ತು ಪೋಷಣ ಮತ್ತು ಜೈವಿಕ ಬಗೆಗಳ ಬೆಳೆಗಳು, ಜೈವಿಕ ಕೃಷಿಯು ಹೆಚ್ಚು ಬಳಸಲಾಗುತ್ತದೆ ಆ ವಿದೇಶದಲ್ಲಿ. ಮತ್ತು ಬೆಳೆ ವಿಮೆ ಮತ್ತು ತಂತ್ರಜ್ಞಾನ ಕೂಡ, ಸಂಪೂರ್ಣ ಬೆಳೆ ವಿಮೆ ಯೋಜನೆಗಳು, ಹವಾಮಾನ ಪರಿಶೀಲನೆಗಳು, ಸ್ವಚ್ಛತೆ, ದೊಡ್ಡ ಪ್ರಮಾಣದ ಲೈಕ್ ಅಂದರೆ ಲ್ಯಾಬೊರೇಟರೀಸ್ ಇರ್ಬೋದು, ಡ್ರೋನ್ ಇರ್ಬೋದು, ಈ ಥರ ಒಂದು ಫೆಸಿಲಿಟಿ ಕೊಡ್ತಾರೆ. ಭಾರತ ಇದರ ಸಾರಾಂಶ ಅಂದರೆ ಭಾರತ ಹೇಗಿರುತ್ತೆ? ಸಣ್ಣ ರೈತರು, ಪಾರಂಪರಿಕ ವಿಧಾನಗಳು, ಮಾನವ ಶ್ರಮ, ಹವಾಮಾನದ ಮೇಲೆ ಅವಲಂಬನೆ, ನೀರಾವರಿ ಕೊರತೆ, ಈ ಥರ. ವಿದೇಶದಲ್ಲಿ ಹೇಗಿರುತ್ತೆ? ದೊಡ್ಡ ಮಟ್ಟದ ಕೈಗಾರಿಕೆ ಕೃಷಿ, ಯಂತ್ರೀಕೃತ ಕ್ರಮಗಳು, ತಾಂತ್ರಿಕ ಸಾಧನಗಳು, ಸಮರ್ಥ ನೀರಾವರಿ ಮತ್ತು ವಿಜ್ಞಾನ ಪರಿಧಿ ಬೆಳೆಗಳು, ಜೈವಿಕ ಕೃಷಿ ಈ ಥರ ಇರುತ್ತೆ. ಸೊ ಭಾರತ ಮತ್ತು ಅಂದರೆ ವಿದೇಶಗಳಂದ್ರೆ ಯು ಎಸ್ ಅಥವಾ ಅಮೆರಿಕಗಳೇ ನೋಡೋದಾದರೆ ಮೂಲ ಸೌಕರ್ಯ ಮತ್ತು ತಂತ್ರಜ್ಞಾನ ಭಾರತದಲ್ಲಿ ಕಡಿಮೆ ಇದೆ. ಬೇಸಾಯ ಪದ್ಧತಿಗಳು ಕೂಡ ತುಂಬ ವೇರಿಯೇಷನ್ ಇದೆ. ಅಂದರೆ ನಮ್ಮ ಇಂಡಿಯಾ ಮತ್ತು ಬ ಅದರ್ ಕಂಟ್ರೀಸ್ಗೆ ಕಂಪೇರ್ ಮಾಡಿದ್ರೆ ನೀವು ಬೇಸಾಯ ಪದ್ಧತಿಗಳು ಮತ್ ಅಂತೂ ತುಂಬ ವ್ಯತ್ಯಾಸ ಇದೆ. ಇದು ಇದರ ನಂತರ ಅಮೆರಿಕದಲ್ಲಿ ಕೃಷಿ ಯಾವ ಥರ ಇರುತ್ತೆ ಎಕ್ಸಾಂಪಲ್ ಅಂದರೆ, ಮೇಯ್ನ್ ಬಂದು ತಂತ್ರಜ್ಞಾನ, ದೊಡ್ಡ ಮಟ್ಟದ ಕೈಗಾರಿಕಾ ಕೃಷಿ, ವಿಸ್ತೀರ್ಣ ಜಮೀನುಗಳು, ಡ್ರೋನ್ಗಳನ್ನ ಯೂಸ್ ಮಾಡ್ತಾರೆ, ಮತ್ತು ತಾಂತ್ರಿಕ ಸಾಧನೆ, ಯಂತ್ರೋಪಕರಣಗಳನ್ನು ಯೂಸ್ ಮಾಡಿ ಅವರು ಅಗ್ರಿಕಲ್ಚರ್ನ ಮಾಡ್ತಾರೆ. ಮತ್ತು ಮೇಯ್ನ್ ಬಂದು ಉತ್ತಮ ಜಲವಿದ್ಯುತ್, ನೀರಾವರಿ ವ್ಯವಸ್ಥೆಗಳಿದೆ. ಕೃಷಿಯಲ್ಲಿ ಅಂದರೆ ಹೊಸ ಹೊಸ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊತಾರೆ. ಮತ್ತು ಬೇಸಾಯ ಪದ್ಧತಿಗಳು ಕೂಡ ಹಾಗೆ ಇರುತ್ತೆ. ಆರ್ಥಿಕತೆ ಮತ್ತು ಸಾಮಾಜಿಕ ಅಸಮತೆ ಇರೋದಿಲ್ಲ ಅಲ್ಲಿ. ಮತ್ತು ಪೋಷಣಾ ಬೆಳೆಗಳು ಬೆಳೀತಾರೆ. ಭಾರತ ಏನಾಗಿರುತ್ತೆ, ಇಲ್ಲಿ ನಾವು ತುಂಬ ಮಳೆ ಮಳೆ ಮೇಲೆ ಡಿಪೆಂಡ್ ಆಗಿರ್ತೀವಿ, ನೀರಾವರಿ ಕೊರತೆ ಇದೆ. ಸೊ ಇದೆಲ್ಲ ಭಾರತದಲ್ಲಿ ಇದೆ. ಪಾರಂಪರಿಕ ವಿಧಾನಗಳು, ಯಾವುದೋ ಒಂದು ಹಳೆಯ ವಿಧಾನಗಳನ್ನೇ ನಾವು ಪಾಲಿಸ್ತಾ ಇರ್ತೀವಿ. ಮತ್ತು ಸಣ್ಣ ಮಟ್ಟದ ಕೃಷಿ ಜಾಗಗಳನ್ನ ಹೊಂದಿದೆ ಭಾರತ. ಸೊ ಇದೆಲ್ಲ ಭಾರತದ ಅಗ್ರಿಕಲ್ಚರ್ ಮೇಲೆ ಪ್ರಭಾವ ಬೀರಿದೆ.